ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Railway recruitment board ಅಂದ್ರೆ ಆರ್ ಆರ್ ಬಿ ಇಂದ ತಾಂತ್ರಿಕೇತರ ಹುದ್ದೆಗಳ ನೇಮಕಾತಿಗಾಗಿ ಅಧಿಸೂಚನೆ ಹೊರಡಿಸಿದ್ದಾರೆ. ಈ ಅಧಿಸೂಚನೆದ ಸಂಪೂರ್ಣ ಮಾಹಿತಿ ಈ ವಿಡಿಯೋದೊಳಗಿರ್ತದ. ಹಾಗಾಗಿ ವಿಡಿಯೋ ಸ್ಕಿಪ್ ಮಾಡಾರ್ದಂಗ ಕೊನೆ ತನಕ ನೋಡ್ರಿ ಸ್ನೇಹಿತರೆ. ಇವೆಲ್ಲ ತಾಂತ್ರಿಕೇತರ ಹುದ್ದೆಗಳ ಸ್ನೇಹಿತರೆ, ನಾನ್ ಟೆಕ್ನಿಕಲ್ ಹುದ್ದೆಗಳ ಸ್ನೇಹಿತರೆ. ಇವು ಇವು ಗ್ರಾಜ್ಯುಯೇಟ್ ಪೋಸ್ಟ್ಸ್. ಗ್ರಾಜ್ಯುಯೇಟ್ ಪೋಸ್ಟ್ಸ್ ಅಂತಂದ್ರೆ ಪದವಿ ಮಟ್ಟದ ಹುದ್ದೆಗಳ ಸ್ನೇಹಿತರೆ. ಇವು ಸೆಪ್ಟೆಂಬರ್ ಹದಿನಾಲ್ಕರಿಂದ ಅರ್ಜಿ ಸ್ಟಾರ್ಟ್ ಆಗ್ತದೆ ಸ್ನೇಹಿತರೆ. ಸೆಪ್ಟೆಂಬರ್ ಹದಿನಾಲ್ಕು ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಅರ್ಜಿ ಸಲ್ಲಿಕೆ ಪ್ರಾರಂಭವಾಗ್ತದ. ಅಕ್ಟೋಬರ್ ಹದಿಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕರ ತನಕ ಅರ್ಜಿಯನ್ನ ಸಲ್ಲಿಸಬಹುದು. ಅಂದ್ರೆ ಅರ್ಜಿ ಸಲ್ಲಿಸ್ಲಕ್ಕ ಕೊನೆಯ ದಿನಾಂಕ ಏನ್ರಿ? ಅಕ್ಟೋಬರ್ ಹದಿಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕು ಆಗಿರ್ತದ. ಅಷ್ಟರೊಳಗ ನೀವು ಅರ್ಜಿಯನ್ನ ಸಲ್ಲಿಸ್ಬೇಕು. ನೆಕ್ಸ್ಟ್, ಆ ಅರ್ಜಿ ಏನಾದ್ರೂ ತಪ್ಪು ಸಬ್ಮಿಟ್ ಮಾಡಿದ್ರಿ ಅಂತ ತಿಳ್ಕೊಳ್ರಿ. ಅಂದ್ರೆ ಅರ್ಜಿ ಸಲ್ಲಿಸಬೇಕಾದ್ರೆ ಅರ್ಜಿ ಒಳಗೆ ಏನಾದ್ರೂ ಮಾಹಿತಿ ಏನಪ್ಪಾ ಅಂದ್ರೆ ಬೈ ಮಿಸ್ಟೇಕ್ ಆಗಿ ತಪ್ಪಾಗಿತ್ತು ಅಂತ ತಿಳ್ಕೊಳ್ರಿ. ಆ ಎಡಿಟಿಂಗ್ ಆಪ್ಷನ್ ಕೂಡ ಬಿಡ್ತಾರೆ ಸ್ನೇಹಿತರೆ. ಅಪ್ಲಿಕೇಶನ್ ನೀವು ಎಡಿಟ್ ಕೂಡ ಮಾಡಬಹುದು. ಅಪ್ಲಿಕೇಶನ್ ಎಡಿಟ್ ಮಾಡ್ಲಕ್ ನೋಡ್ರಿ ಸ್ನೇಹಿತರೆ, ಅಕ್ಟೋಬರ್ ಹದಿನಾರರಿಂದ ಅಕ್ಟೋಬರ್ ಇಪ್ಪತ್ತೈದರ ತನಕ ಸಮಯಾವಕಾಶ ಇರ್ತದೆ. ಅಂದ್ರೆ ಹತ್ತು ದಿನ ಸಮಯಾವಕಾಶ ಇರ್ತದೆ ಸ್ನೇಹಿತರೆ, ಟೆನ್ ಡೇಸ್. ಈ ಅಕ್ಟೋಬರ್ ಹದಿನಾರರಿಂದ ಅಕ್ಟೋಬರ್ ಇಪ್ಪತ್ತೈದರೊಳಗ ಏನೇ ನಿಮ್ಮ ಅಪ್ಲಿಕೇಶನ್ದೊಳಗೆ ತಪ್ಪಾಗಿತ್ತು ಅಂತಂದ್ರೆ ಅದನ್ನ ಸರಿಪಡ್ಕೊ ಪಡಿಸ್ಕೊಳ್ಬಹುದು ಸ್ನೇಹಿತರೆ. ಅಂದ್ರೆ ಅಪ್ಲಿಕೇಶನ್ ಅನ್ನ ಎಡಿಟ್ ಮಾಡ್ಕೊಳ್ಬಹುದು ಸ್ನೇಹಿತರೆ. ಈ ಇಪ್ಪತ್ತೈದು ಹತ್ತು ಅಂದ್ರೆ ಈ ಅಕ್ಟೋಬರ್ ಇಪ್ಪತ್ತೈದು ಎರಡ್ ಸಾವಿರದ ಇಪ್ಪತ್ತ ನಾಲ್ಕರ ನಂತರ ಅರ್ಜಿಯಲ್ಲಿನ ಯಾವುದೇ ತಿದ್ದುಪಡಿಯನ್ನ ಸರಿಪಡಿಸ್ಕೊಳಕ್ ಅವ- ಅವಕಾಶ ಇರಂಗಿಲ್ಲ ಸ್ನೇಹಿತರೆ. ಹಾಗಾಗಿ ಈ ಅಕ್ಟೋಬರ್ ಇಪ್ಪತ್ತೈದು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಒಳಗ ಏನೇ ತಪ್ಪಾದಂತ ಅರ್ಜಿಯನ್ನ ನೀವು ಸರಿಪಡಿಸ್ಕೊಳ್ಳಿ ಸ್ನೇಹಿತರೆ. ನಾನ್ ಟೆಕ್ನಿಕಲ್ ಹುದ್ದೆಗಳಲ್ಲಿ ಯಾವ ಯಾವ ಹುದ್ದೆಗಳ ಖಾಲಿ ಇರ್ತಕ್ಕಂಥದ್ದು ಅಂತ ಅನ್ನೋದ್ರ ಬಗ್ಗೆ ನೋಡೋದಾದ್ರೆ, Chief Commercial cum Ticket Supervisor, Station Master, Goods Train Manager, Junior Account Assistant cum Typist, Senior Clerk cum Typist, ಈ ರೀತಿ ಏನಪ್ಪಾ ಅಂದ್ರೆ ಐದು ವಿಧದ ಹುದ್ದೆಗಳ ಖಾಲಿ ಇರ್ತಕ್ಕಂಥದ್ದು. ನೆಕ್ಸ್ಟ್ ವೇಕೆನ್ಸಿ ಡೀಟೇಲ್ಸ್ ಬಗ್ಗೆ ನೋಡೋದಾದ್ರೆ, ಭಾರತದಾದ್ಯಂತ ಒಟ್ಟಾರೆಯಾಗಿ ಎಂಟು ಸಾವಿರದ ನೂರ ಹದಿಮೂರು ಹುದ್ದೆಗಳ ಖಾಲಿ ಇರ್ತಕ್ಕಂಥದ್ದು. ಒಟ್ಟಾರೆಯಾಗಿ ಎಂಟು ಸಾವಿರದ ನೂರ ಹದಿಮೂರು ಹುದ್ದೆಗಳ ಖಾಲಿ ಇರ್ತಕ್ಕಂಥದ್ದು. ಇನ್ನು ಬೆಂಗಳೂರು ಆರ್ ಆರ್ ಬಿ ಒಳಗೆ ಎಷ್ಟು ಹುದ್ದೆಗಳ ಖಾಲಿ ಅದಾವ ಅಂತ ಹೇಳಿ ಆ ನಂತರದಲ್ಲಿ ಎಕ್ಸ್ಪ್ಲೇನ್ ಮಾಡ್ತೀನಿ ಸ್ನೇಹಿತರೆ. ಈ ಎಂಟು ಸಾವಿರದ ನೂರ ಹದಿಮೂರು ಹುದ್ದೆಗಳಲ್ಲಿ Chief Commercial cum Ticket Supervisor ಸಾವಿರದ ಏಳ್ನೂರ ಎಪ್ಪತ್ತಾರು ಹುದ್ದೆಗಳು ಖಾಲಿ ಇರ್ತಕ್ಕಂಥದ್ದು. ಸ್ಟೇಷನ್ ಮಾಸ್ಟರ್ ಒಂಬೈನೂರ ತೊಂಬತ್ನಾಲ್ಕು ಹುದ್ದೆಗಳು, ಗೂಡ್ಸ್ ಟ್ರೈನ್ ಮ್ಯಾನೇಜರ್ ಮೂರ್ ಸಾವಿರದ ನೂರ ನಲವತ್ನಾಲ್ಕು ಹುದ್ದೆಗಳು, Junior Account Assistant cum Typist ಸಾವಿರದ ಐದುನೂರ ಏಳು ಹುದ್ದೆಗಳು, ಸೀನಿಯರ್ ಕ್ಲರ್ಕ್ ಕಮ್ ಟೈಪಿಸ್ಟ್ ಏಳ್ನೂರ ಮೂವತ್ತೆರಡು ಹುದ್ದೆಗಳು. ಈ ರೀತಿ ಒಟ್ಟಾರೆಯಾಗಿ ಎಂಟು ಸಾವಿರದ ನೂರ ಹದಿಮೂರು ಹುದ್ದೆಗಳು ಖಾಲಿ ಇರ್ತಕ್ಕಂಥದ್ದು ಸ್ನೇಹಿತರೆ. ನೆಕ್ಸ್ಟ್ ವೇತನ ಶ್ರೇಣಿ ಬಗ್ಗೆ ನೋಡೋದಾದ್ರೆ, Chief Commercial cum Ticket Supervisor ಆಮೇಲೆ ಸ್ಟೇಷನ್ ಮಾಸ್ಟರ್ ಇವೆರಡು ಹುದ್ದೆಗಳಿಗೆ ಪ್ರತಿ ತಿಂಗಳಿಗೆ ಮೂವತ್ತೈದು ಸಾವಿರದ ನಾಲ್ಕುನೂರು ರೂಪಾಯಿ ಬೇಸಿಕ್ ಪೇಮೆಂಟ್ ಇರ್ತದೆ ಸ್ನೇಹಿತರೆ.
ನೆಕ್ಸ್ಟ್ ಇನ್ನು ಗೂಡ್ಸ್ ಟ್ರೈನ್ ಮ್ಯಾನೇಜರು, ಆಮೇಲೆ junior account assistant cum typist, senior clerk cum typist, ಇವು ಈ ಹುದ್ದೆಗಳಿಗೆ ನೋಡ್ರಿ ಪ್ರತಿ ತಿಂಗಳಿಗೆ ಇಪ್ಪತ್ತೊಂಬತ್ತು ಸಾವಿರದ ಎರಡು ನೂರು ರೂಪಾಯಿ ಪೇಮೆಂಟ್ ಇರ್ತದೆ ಸ್ನೇಹಿತರೆ. ನೆಕ್ಸ್ಟ್ ಈ ಹುದ್ದೆಗಳಿಗೆ ಅರ್ಜಿ ಸಲ್ಲಿಸಬೇಕಾಗಿತ್ತು ಅಂದ್ರೆ ಎಜುಕೇಶನ್ ಕ್ವಾಲಿಫಿಕೇಶನ್ ಏನಾಗಿರ್ಬೇಕು ಅಂತ ಅನ್ನೋದ್ರ ಬಗ್ಗೆ ನೋಡೋದಾದ್ರೆ ಈಗಾಗಲೇ ನಾನು ಹೇಳಿದ್ದೀನಿ ಸ್ನೇಹಿತರೆ, ಜಸ್ಟ್ ಡಿಗ್ರಿ ಪಾಸ್ ಆದ್ರೆ ಸಾಕು ಸ್ನೇಹಿತರೆ. ಯಾವುದೇ ಒಂದು ಪದವಿ ಪಾಸ್ ಮಾಡಿದ್ರಿ ಅಂತಂದ್ರೆ ನೀವು ಈ ಹುದ್ದೆಗಳಿಗೆ ಅರ್ಜಿಯನ್ನ ಸಲ್ಲಿಸಬಹುದು. ಅದು ಬಿ ಎ ಆಗಿರ್ಬೋದು, ಬಿ ಕಾಮ್ ಆಗಿರ್ಬೋದು, ಬಿ ಎಸ್ ಸಿ ಆಗಿರ್ಬೋದು, ಅಥವಾ ಬಿ ಎ ಅಥವಾ B A tech engineering degree ಆಗಿರ್ಬೋದು. ಯಾವುದಾದ್ರೂ ಒಂದು ಡಿಗ್ರಿ ನೀವೇನಾದ್ರೂ ಪಾಸ್ ಮಾಡಿದ್ರಿ ಅಂತಂದ್ರೆ ಈ ತಾಂತ್ರಿಕೇತರ ಹುದ್ದೆಗಳಿಗೆ ನೀವು ಅರ್ಜಿಯನ್ನ ಸಲ್ಲಿಸಬಹುದು ಸ್ನೇಹಿತರೆ. ನೆಕ್ಸ್ಟ್ ಇನ್ನೂ ಒಂದು ಪ್ರಮುಖ ಮಾಹಿತಿ ಏನಂದ್ರೆ ನಿಮ್ದು ಡಿಗ್ರಿ ಏನದಲ್ಲ ಸ್ನೇಹಿತರೆ, ಅಕ್ಟೋಬರ್ ಹದಿಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಈ ಒಂದು ದಿನಾಂಕದ ಒಳಗಾಗಿ ಪಾಸ್ ಮಾಡಿರ್ಬೇಕು ನೀವು. ಅಂದ್ರೆ ನಿಮ್ದು ಡಿಗ್ರಿ ಮುಗಿದಿರ್ಬೇಕು ನಿಮ್ದು. ಯಾರಾದ್ರೂ ಇನ್ನ ಫೈನಲ್ ರಿಸಲ್ಟ್ ಅಂದ್ರೆ ಡಿಗ್ರಿದು ಫೈನಲ್ ರಿಸಲ್ಟ್ ವೇಟ್ ಮಾಡ್ತಾ ಇದ್ರಿ ಅಂತ ತಿಳ್ಕೊಳ್ರಿ, ಅಂತವ್ರು ಈ ಹುದ್ದೆಗಳಿಗೆ ಅರ್ಜಿ ಸಲ್ಲಿಸ್ಲಾಕ ಎಲಿಜಿಬಲ್ ಇರಂಗಿಲ್ಲ ಸ್ನೇಹಿತರೆ. ನೆಕ್ಸ್ಟ್ ಭಾರತದಾದ್ಯಂತ ಎಲ್ಲಾ ಆರ್ ಆರ್ ಬಿಗಳಲ್ಲಿ ಈ ಹುದ್ದೆಗಳ ಖಾಲಿ ಇರ್ತಕ್ಕಂಥದ್ದು. ಅಭ್ಯರ್ಥಿಗಳು ಯಾವ್ದಾದ್ರು ಒಂದು ಆರ್ ಆರ್ ಬಿಗೆ ಮಾತ್ರ ಅರ್ಜಿಯನ್ನ ಸಲ್ಲಿಸತಕ್ಕದ್ದು ಸ್ನೇಹಿತರೆ. ನೀವು ಬೆಂಗಳೂರಿಗಾರ ಅರ್ಜಿ ಸಲ್ಲಿಸ್ರಿ ಅಥವಾ ಅಹಮದಾಬಾದ್, ಗುಜರಾತ್ ಯಾವ್ದಾದ್ರು ಆರ್ ಆರ್ ಬಿಗೆ ಅರ್ಜಿ ಸಲ್ಲಿಸ್ರಿ, ಯಾವ್ದಾದ್ರು ಒಂದು ಆರ್ ಆರ್ ಬಿಗೆ ನೀವು ಅರ್ಜಿಯನ್ನ ಸಲ್ಲಿಸತಕ್ಕದ್ದು ಸ್ನೇಹಿತರೆ. ಇನ್ನು ಐದು ವಿಧದ ಹುದ್ದೆಗಳದಾವ. ಡಿಗ್ರಿ ಮುಗಿಸಿರ್ತಕ್ಕಂಥ ಎಲ್ಲಾ ಅಭ್ಯರ್ಥಿಗಳು ಈ ಐದು ಹುದ್ದೆಗಳಿಗೆ ಎಲಿಜಿಬಲ್ ಆಗಿರ್ತೀರಿ, ಹೌದ್ರಿ. ಅರ್ಜಿ ಸಲ್ಲಿಸಬೇಕಾದ್ರೆ ಪೋಸ್ಟ್ ಪ್ರಿಫರೆನ್ಸ್ ಕೊಡ್ಬೇಕ್ರಿ. ಅಲ್ಲಿ ಮೊದಲ ಪ್ರಿಫರೆನ್ಸ್ ಯಾವ ಹುದ್ದೆಗೆ ಕೊಡ್ತೀರಿ, ಎರಡನೇ ಪ್ರಿಫರೆನ್ಸ್ ಯಾವ ಹುದ್ದೆಗೆ ಕೊಡ್ತೀರಿ, ಮೂರನೇ ಪ್ರಿಫರೆನ್ಸ್ ಯಾವ ಹುದ್ದೆಗೆ ಕೊಡ್ತೀರಿ, ಈ ರೀತಿ ಪ್ರಿಫರೆನ್ಸ್ ಕೊಡ್ಬೇಕ್ರಿ. ಅರ್ಜಿ ಸಲ್ಲಿಸುವಂತ ಸಂದರ್ಭದಲ್ಲಿ ಪೋಸ್ಟ್ ಪ್ರಿಫರೆನ್ಸ್ ಕೊಡ್ಬೇಕು. ಆದ್ರೆ ಪ್ರತಿಯೊಂದು ಹುದ್ದೆಗೆ ಪ್ರತ್ಯೇಕವಾಗಿರ್ತಕ್ಕಂಥ ಅರ್ಜಿ ಸಲ್ಲಿಸತಕ್ಕದ್ದಲ್ಲ ಸ್ನೇಹಿತರೆ. ಒಂದೇ ಅರ್ಜಿ ಸಲ್ಲಿಸಬೇಕು. ಆ ಅರ್ಜಿ ಒಳಗ ಪೋಸ್ಟ್ ಪ್ರಿಫರೆನ್ಸ್ ಎಲ್ಲಾ ಪೋಸ್ಟ್ಗಳಿಗೆ ಪ್ರಿಫರೆನ್ಸ್ ಅನ್ನ ಕೊಡ್ಬೇಕು ಸ್ನೇಹಿತರೆ. ನೆಕ್ಸ್ಟ್ ವಯೋಮಿತಿ ಬಗ್ಗೆ ನೋಡೋದಾದ್ರೆ ಈ ಹುದ್ದೆಗಳಿಗೆ ಅರ್ಜಿ ಸಲ್ಲಿಸಬೇಕಾಗಿತ್ತು ಅಂದ್ರೆ ಕನಿಷ್ಠ ಹದಿನೆಂಟು ವರ್ಷ ವಯಸ್ಸಾಗಿರ್ಬೇಕು, ಗರಿಷ್ಠ ಮೂವತ್ತಾರು ವರ್ಷ ಮೀರಿರಬಾರ್ದು ಸ್ನೇಹಿತರೆ. ಈ ಗರಿಷ್ಠ ಮೂವತ್ತಾರು ವರ್ಷದ ಮೇಲೆ ಇನ್ ಅಡಿಷನ್ ಆಗಿ ಏಜ್ ರಿಲ್ಯಾಕ್ಸೇಷನ್ ಕೂಡ ನೀಡಲಾಗ್ತದ. ಆ ಒ ಬಿ ಸಿ ಕೆಟಗರಿ ಅಭ್ಯರ್ಥಿಗಳಿಗೆ ಮೂರು ವರ್ಷಗಳು, ಎಸ್ ಸಿ ಅಥವಾ ಎಸ್ ಟಿ ಕೆಟಗರಿ ಅಭ್ಯರ್ಥಿಗಳಿಗೆ ಐದು ವರ್ಷಗಳು, ಮಾಜಿ ಸೈನಿಕ ಅಭ್ಯರ್ಥಿಗಳಿಗೆ ಅದು ಸಾಮಾನ್ಯ ವರ್ಗದ ಮಾಜಿ ಸೈನ್ಯ ಅಭ್ಯರ್ಥಿಗಳಿಗೆ ಮೂರು ವರ್ಷಗಳು, ಒ ಬಿ ಸಿ ಕೆಟಗರಿಯ ಮಾಜಿ ಸೈನಿಕ ಅಭ್ಯರ್ಥಿಗಳಿಗೆ ಆರು ವರ್ಷಗಳು, ಎಸ್ ಸಿ ಅಥವಾ ಎಸ್ ಟಿ ಕೆಟಗರಿಯ ಮಾಜಿ ಸೈನಿಕ ಅಭ್ಯರ್ಥಿಗಳಿಗೆ ಎಂಟು ವರ್ಷಗಳು. ಅದೇ ರೀತಿ ಅಂಗವಿಕಲ ಅಭ್ಯರ್ಥಿಗಳಲ್ಲಿ ಅಂಗವಿಕಲ ಅಭ್ಯರ್ಥಿಯಲ್ಲಿ ಸಾಮಾನ್ಯ ವರ್ಗದ ಅಂಗವಿಕಲ ಅಭ್ಯರ್ಥಿ ಇದ್ರೆ ಹತ್ತು ವರ್ಷ, ಒ ಬಿ ಸಿ ಕೆಟಗರಿಯ ಅಂಗವಿಕಲ ಅಭ್ಯರ್ಥಿ ಇದ್ರೆ ಹದಿಮೂರು ವರ್ಷ, ಎಸ್ ಸಿ ಅಥವಾ ಎಸ್ ಟಿ ಕೆಟಗರಿಯ ಅಭ್ಯರ್ಥಿ ಇದ್ರೆ ಹದಿನೈದು ವರ್ಷ. ಈ ಈ ರೀತಿ ಏನಂದ್ರೆ ಏಜ್ ರಿಲ್ಯಾಕ್ಸೇಷನ್ ಕೂಡ ನೀಡಲಾಗ್ತದೆ ಸ್ನೇಹಿತರೆ. ಅದೇ ರೀತಿ ಆರ್ ಆರ್ ಬಿ ಅಲ್ಲಿ ಈಗಾಗಲೇ ಗ್ರೂಪ್ ಸಿ ಅಲ್ಲಿ ವರ್ಕ್ ಮಾಡ್ತಿರ್ತಕ್ಕಂಥ ಅಭ್ಯರ್ಥಿಗಳಿಗೂ ಕೂಡ ಈ ರೀತಿ ಇಲ್ಲಿ ಏನು ಕೊಟ್ಟಿದ್ದಾರಲ್ಲ, ಮೆನ್ಷನ್ ಮಾಡಿರ್ತಾರೆ, ಈ ರೀತಿ ಈ ರೀತಿ ಇನ್ ಅಡಿಷನ್ ಆಗಿ ಏಜ್ ರಿಲ್ಯಾಕ್ಸೇಷನ್ ನೀಡಲಾಗ್ತದೆ ಸ್ನೇಹಿತರೆ. ದಯಮಾಡಿ ವಿಡಿಯೋ ಪಾಸ್ ಮಾಡಿ ನೋಡ್ಕೊಳ್ರಿ. ಇವಾಗ ಈ ಒಂದು ಏಜ್ ರಿಲ್ಯಾಕ್ಸೇಷನ್ ಆದ್ಮೇಲೂ ಕೂಡ ಮತ್ತೆ ಪ್ಲಸ್ ತ್ರೀ ಇಯರ್ಸ್ ಏನಾಗ್ತದೆ, ಇನ್ ಅಡಿಷನ್ ಆಗಿ ಏಜ್ ರಿಲ್ಯಾಕ್ಸೇಷನ್ ನೀಡಲಾಗ್ತದೆ ಸ್ನೇಹಿತರೆ. ಅಂದ್ರೆ ಉದಾಹರಣೆಗೆ ನೋಡ್ರಿ, ಒ ಬಿ ಸಿ ಕೆಟಗರಿ ಅಭ್ಯರ್ಥಿ ನೋಡ್ರಿ, ಒ ಬಿ ಸಿ ಕೆಟಗರಿ ಅಭ್ಯರ್ಥಿದು ಗರಿಷ್ಠ ವಯೋಮಿತಿ ಮೂವತ್ತಾರು ವರ್ಷ ಅದ. ಪ್ಲಸ್ ಏನಪ್ಪಾ ಅಂದ್ರೆ ಇಲ್ಲಿ ಆ ಮೂರು ವರ್ಷದ ಏನಂತಂದ್ರೆ ಅಪ್ಪರ್ ಏಜ್ ಲಿಮಿಟ್ ಅದ. ಅದು ಅಲ್ದೇನೆ ಮೂರು ವರ್ಷದ ಇನ್ ಅಡಿಷನ್ ಆಗಿ ಏಜ್ ರಿಲ್ಯಾಕ್ಸೇಷನ್ ನೀಡಲಾಗ್ತದೆ. ಮೂವತ್ತಾರು ಪ್ಲಸ್ ಮೂವತ್ತೊಂಬತ್ತು up to forty two years ತನಕ ನೀವು ಅರ್ಜಿಯನ್ನ ಸಲ್ಲಿಸಬಹುದು ಸ್ನೇಹಿತರೆ. ಈ ಮೂರು ವರ್ಷದ ಏನು ಇನ್ ಅಡಿಷನ್ ಆಗಿ ಏಜ್ ರಿಲ್ಯಾಕ್ಸೇಷನ್ ಕೊಡ್ತಾರಲ್ಲ ಕೊಡ್ತಾ ಇದಾರಲ್ಲ ಸ್ನೇಹಿತರೆ, ಇದು ಇದು ಪ್ಯಾಂಡಮಿಕ್ ಕೋವಿಡ್ ನೈನ್ಟೀನ್ಗೋಸ್ಕರ ಕೊಡ್ತಿರ್ತಕ್ಕಂಥದ್ದು. ಕೋವಿ ಕೋವಿಡ್ ನೈನ್ಟೀನ್ ಸಮಯದಲ್ಲಿ ನಾನ್ ಟೆಕ್ನಿಕಲ್ ಹುದ್ದೆಗಳಿಗೆ ಅರ್ಜಿ ಏನಪ್ಪ ಅಂದ್ರೆ ಕರೆದಿದ್ದಿಲ್ಲ, ಆ ಒಂದುಗೋಸ್ಕರ ಒನ್ ಟೈಮ್ ಏಜ್ ರಿಲ್ಯಾಕ್ಸೇಷನ್ ಈ ತ್ರೀ ಇಯರ್ಸ್ ಕೊಡ್ತಿರ್ತಕ್ಕಂಥದ್ದು ಸ್ನೇಹಿತರೆ. ಒಟ್ಟಾರೆಯಾಗಿ ಒ ಬಿ ಸಿ ಕೆಟಗರಿ ಅಭ್ಯರ್ಥಿ ಅಂದ್ರೆ ಫಾರ್ಟಿ ಟು ತ್ರೀ ಇಯರ್ಸ್ ತನಕ ಅರ್ಜಿ ಸಲ್ಲಿಸಬಹುದು. ಅದೇ ರೀತಿ ನೀವು ಎಸ್ ಸಿ ಕೆಟಗರಿ ಆಗಿರ್ಬೋದು, ಎಸ್ ಟಿ ಕೆಟಗರಿ ಆಗಿರ್ಬೋದು, ಎಲ್ಲರಿಗೂ ಕೂಡ upper age upper age relaxation ಬಿಟ್ಟು ಹೇಳಿ ಅಪ್ಪರ್ ಏಜ್ ರಿಲ್ಯಾಕ್ಸೇಷನ್ ಬಿಟ್ಟು ಪ್ಲಸ್ ಮೂರು ವರ್ಷದ ಇನ್ ಅಡಿಷನ್ ಆಗಿ ಒನ್ ಟೈಮ್ ಏಜ್ ರಿಲ್ಯಾಕ್ಸೇಷನ್ ನೀಡ್ತಿರ್ತಕ್ಕಂಥದ್ದು ಸ್ನೇಹಿತರೆ. ನೆಕ್ಸ್ಟ್ ಎಕ್ಸಾಮಿನೇಷನ್ ಫೀ ಬಗ್ಗೆ ನೋಡೋಣ ಸ್ನೇಹಿತರೆ. ಅಂದ್ರೆ ಅರ್ಜಿ ಶುಲ್ಕದ ಬಗ್ಗೆ ನೋಡೋಣ ಸ್ನೇಹಿತರೆ. ಅಂಗವಿಕಲ ಅಭ್ಯರ್ಥಿಗಳು, ಮಹಿಳಾ ಅಭ್ಯರ್ಥಿಗಳು, ತೃತೀಯ ಲಿಂಗ, ಮಾಜಿ ಸೈನಿಕ, ಎಸ್ ಸಿ ಮತ್ತು ಎಸ್ ಟಿ, ಆಮೇಲೆ ಮೈನಾರಿಟಿ ಕಮ್ಯುನಿಟೀಸ್, ಈ ಎಲ್ಲಾ ವರ್ಗದ ಅಭ್ಯರ್ಥಿಗಳಿಗೆ ಎರಡು ನೂರ ಐವತ್ತು ರೂಪಾಯಿ ಅರ್ಜಿ ಶುಲ್ಕ ಇರ್ತದೆ. ಎರಡು ನೂರ ಐವತ್ತು ರೂಪಾಯಿ ಅರ್ಜಿ ಶುಲ್ಕ ಇರ್ತದೆ. ಈ ಕ್ಯಾಟಗರಿಗಳನ್ನ ಹೊರತುಪಡಿಸಿ ಉಳಿದಿರ್ತಕ್ಕಂಥ ಎಲ್ಲಾ ಅಭ್ಯರ್ಥಿಗಳಿಗೆ ಐದು ನೂರು ರೂಪಾಯಿ ಅರ್ಜಿ ಶುಲ್ಕ ಇರ್ತದೆ ಸ್ನೇಹಿತರೆ. ಓಕೆ ರೀ. ಈ ಐದು ನೂರು ರೂಪಾಯಿ ಅರ್ಜಿ ಶುಲ್ಕದೊಳಗ ನಾಲ್ಕುನೂರು ರೂಪಾಯಿ ಅರ್ಜಿ ಶುಲ್ಕ ರೀಫಂಡ್ ಆಗ್ತದೆ, ನಿಮ್ದು ಬ್ಯಾಂಕ್ ಅಕೌಂಟಿಗೆ ರೀಫಂಡ್ ಆಗ್ತದೆ. ಅದೇ ರೀತಿ ಇಲ್ಲಿ ಎರಡು ನೂರ ಐವತ್ತು ರೂಪಾಯಿ ಯಾರ್ದು ತುಂಬಿರಲ್ಲ ಅವ್ರಿಗೂ ಕೂಡ ಫುಲ್ ಎರಡು ನೂರ ಐವತ್ತು ರೂಪಾಯಿ ರೀಫಂಡ್ ಆಗ್ತದೆ ಸ್ನೇಹಿತರೆ. ರೀಫಂಡ್ ನೋಡ್ರಿ, first C B T exam ಯಾರು ಅಟೆಂಡ್ ಆಗಿರ್ತೀರಿ ಅಂತವರಿಗೆ ಮಾತ್ರ ಈ ಎರಡು ನೂರ ಐವತ್ತು ರೂಪಾಯಿ ಆಗ್ಲಿ ಅಥವಾ ನಾಲ್ಕುನೂರು ರೂಪಾಯಿ ಆಗ್ಲಿ ರೀಫಂಡ್ ಮಾಡ್ಲಾಗ್ತದೆ ಸ್ನೇಹಿತರೆ. ಇನ್ ಕೇಸ್ ನೀವು ಮೊದಲ ಎಕ್ಸಾಮಿಗೆ, ಈ ಮೊದಲ ಸಿ ಬಿ ಟಿ ಎಕ್ಸಾಮ್ಗೆ ಏನಾದರೂ ನೀವು ಅಟೆಂಡ್ ಆಗ್ಲಿಲ್ಲ ಅಂದ್ರೆ ನಿಮಗೆ ಅಮೌಂಟ್ ರೀಫಂಡ್ ಆಗಂಗಿಲ್ಲ ಸ್ನೇಹಿತರೆ. ನೆಕ್ಸ್ಟ್ ಅಮೌಂಟ್ ಯಾವ ರೀತಿ ರೀಫಂಡ್ ಆಗ್ತದೆ ಅಂತ ಅನ್ನೋದ್ರ ಬಗ್ಗೆ ನೋಡಿದ್ರೆ, ಅಪ್ಲಿಕೇಶನ್ ತುಂಬಬೇಕಾದ್ರೆ ನಿಮ್ದು ಹೆಸರು, ಆಮೇಲೆ ಅಕೌಂಟ್ ನಂಬರ್, ಆಮೇಲೆ ನಿಮ್ದು ಯಾವ್ದು ಬ್ಯಾಂಕ್ ಅದ ಬ್ಯಾಂಕಿನ ಹೆಸರು, ಆಮೇಲೆ I F S C code, ಇವಿಷ್ಟು ಇನ್ಫಾರ್ಮೇಶನ್ ಅನ್ನ ನೀವು ಅಪ್ಲಿಕೇಶನ್ ತುಂಬುವಂತ ಸಂದರ್ಭದಲ್ಲಿ ತುಂಬಿರಿ ಅಂತಂತಂದ್ರೆ ಆ ಬ್ಯಾಂಕ್ ಅಕೌಂಟಿಗೆ ಅಮೌಂಟ್ ರೀಫಂಡ್ ಮಾಡ್ಲಾಗ್ತದೆ ಸ್ನೇಹಿತರೆ. ನೆಕ್ಸ್ಟ್ ಆಗ್ಲೇ ಹೇಳಿದೆ ನಾನು, ಐದು ನೂರು ರೂಪಾಯಿ ಅರ್ಜಿ ಶುಲ್ಕ ಇರ್ತದ ಅಂತ ಹೇಳಿದೆ ನಾನು. ಐದು ನೂರು ರೂಪಾಯಿ ಅರ್ಜಿ ಶುಲ್ಕ ಇದ್ದಿರ್ತಕ್ಕಂಥ ಕ್ಯಾಟಗರಿ ಒಳಗ ಅವ್ರದ್ದು ವಾರ್ಷಿಕ ಆದಾಯ ಐವತ್ತು ಸಾವಿರ ರೂಪಾಯಿಕ್ಕಿಂತ ಕಡಿಮೆ ಇತ್ತಂತ ತಿಳ್ಕೊಳ್ರಿ. ಐವತ್ತು ಸಾವಿರ ರೂಪಾಯಿಕ್ಕಿಂತ ಕಡಿಮೆ ವಾರ್ಷಿಕ ಆದಾಯ ಇತ್ತು ಅಂತಂತಂದ್ರೆ ಫೀ ಕನ್ಸೆಷನ್ ತಗೊಳ್ಬಹುದು ಸ್ನೇಹಿತರೆ. ಈ ಐವತ್ತು ಸಾವಿರ ವಾರ್ಷಿಕ ಆದಾಯ ಇದಕ್ಕೆ ಪ್ರೂಫ್ ಏನು ಅಂತಂದ್ರೆ ಇನ್ಕಮ್ ಸರ್ಟಿಫಿಕೇಟ್ ಇರ್ಬೇಕು.
ಇನ್ಕಮ್ ಸರ್ಟಿಫಿಕೇಟ್ ಒಳಗ ಆನ್ಯುವಲ್ ಇನ್ಕಮ್ ಐವತ್ತು ಸಾವಿರ ರೂಪಾಯಿಕ್ಕಿಂತ ಕಡಿಮೆ ಇತ್ತು ಅಂತಂದ್ರೆ ನಿಮ್ದೇನಪ್ಪ ಅಂದ್ರೆ ನಿಮ್ಗೆ ಫೀ ಕನ್ಸೆಷನ್ ನೀಡಲಾಗ್ತದ. ಅಂದ್ರೆ ಎರಡು ನೂರ ಐವತ್ತು ರೂಪಾಯಿ ಫೀ ಕನ್ಸೆಷನ್ ನೀಡಲಾಗ್ತದೆ. ಒಟ್ಟಾರೆಯಾಗಿ ನೀವು ಐದುನೂರು ರೂಪಾಯಿ ತುಂಬಬೇಕಾಗಿತ್ತು, ಎರಡು ನೂರ ಐವತ್ತು ರೂಪಾಯಿ ಫೀ ಕನ್ಸೆಷನ್ ಸಿಗ್ತದ. ಅಂದ್ರೆ ನೀವು ಎರಡು ನೂರ ಐವತ್ತು ರೂಪಾಯಿ ಮಾತ್ರ ಅರ್ಜಿ ಶುಲ್ಕವನ್ನಾಗಿ ತುಂಬಬೇಕು ಸ್ನೇಹಿತರೆ. ಇನ್ ಕೇಸ್ ಇನ್ಕಮ್ ಸರ್ಟಿಫಿಕೇಟ್ ನಿಮ್ ಕಡೆ ಇರಲಿಲ್ಲ ಅಂತ ತಿಳ್ಕೊಳ್ರಿ, ಬಿ ಪಿ ಎಲ್ ಕಾರ್ಡ್ ಇದ್ರೂ ಕೂಡ ನಡೀತದೆ ಸ್ನೇಹಿತರೆ. ರೇಷನ್ ಕಾರ್ಡ್ ಏನದಲ್ಲ, ಬಿ ಪಿ ಎಲ್ ಕಾರ್ಡ್ ಇತ್ತಂತಂದ್ರೂ ಕೂಡ ನೀವು ಈ ಫೀ ಕನ್ಸೆಷನ್ ಅನ್ನ ತಗೊಳ್ಬಹುದು ಸ್ನೇಹಿತರೆ. ಅಂದ್ರೆ ಫೀ ಕನ್ಸೆಷನ್ ಅಡಿಯಲ್ಲಿ ಎರಡು ನೂರ ಐವತ್ತು ರೂಪಾಯಿ ನಿಮಗೆ ಫೀ ಕನ್ಸೆಷನ್ ನೀಡಲಾಗ್ತದ. ಇದು ನೋಡ್ರಿ, ಈ ಈ ಇ ಬಿ ಸಿ ಏನದಲ್ಲ, ಎಕನಾಮಿಕಲ್ಲಿ ಬ್ಯಾಕ್ವರ್ಡ್ ಕ್ಲಾಸ್ ಅಂತ ಏನದಲ್ಲ, ಇದೇ ಬೇರೆ, ಆಮೇಲೆ ಇ ಡಬ್ಲ್ಯೂ ಎಸ್ ನೇ ಬೇರೆ ಸ್ನೇಹಿತರೆ. ಈ ಎಕನಾಮಿಕಲ್ಲಿ ಬ್ಯಾಕ್ವರ್ಡ್ ಕ್ಲಾಸ್ ನಲ್ಲಿ ಬರೀ ನಿಮಗೆ ಫೀ ಕನ್ಸೆಷನ್ ಅಷ್ಟೇ ಸಿಗ್ತದೆ, ಫೀ ಕನ್ಸೆಷನ್ ಅಷ್ಟೇ ಸಿಗ್ತದೆ, ಪೋಸ್ಟ್ ನಲ್ಲಿ ರಿಸರ್ವೇಶನ್ ಸಿಗಂಗಿಲ್ಲ. ಬಟ್ ಇ ಡಬ್ಲ್ಯೂ ಎಸ್ ನಲ್ಲಿ ಏನದಲ್ಲ ಸ್ನೇಹಿತರೆ, ಇ ಡಬ್ಲ್ಯೂ ಎಸ್ ನಲ್ಲಿ ಫೀ ಕನ್ಸೆಷನ್ ಸಿಗ್ತದ, ಆಮೇಲೆ ಪೋಸ್ಟ್ ರಿಸರ್ವೇಶನ್ ಕೂಡ ಸಿಗ್ತಾವ. ಈ ಇ ಬಿ ಸಿ ಮತ್ತು ಇ ಡಬ್ಲ್ಯೂ ಎಸ್ ಬೇರೆ ಬೇರೆ ಸ್ನೇಹಿತರೆ. ಎಕನಾಮಿಕಲ್ಲಿ ಬ್ಯಾಕ್ವರ್ಡ್ ಕ್ಲಾಸ್ ಅಂದ್ರೆ ಬೇರೆ, ಎಕನಾಮಿಕಲ್ಲಿ ವೀಕರ್ ಸೆಕ್ಷನ್ ಅಂದ್ರೆ ಬೇರೆ ಸ್ನೇಹಿತರೆ. ಇದು ನಿಮಗೆ ಗೊತ್ತಿರ್ಬೇಕು. ನೆಕ್ಸ್ಟ್ ಅಂಗವಿಕಲ ಅಭ್ಯರ್ಥಿ. ಅಂಗವಿಕಲ ಅಭ್ಯರ್ಥಿಗೆ ಯಾರು ಎಲಿಜಿಬಲ್ ಇರ್ತಾರ ಅಂತಂದ್ರೆ ಯಾರ್ದ ಅಂಗವೈಕಲ್ಯ ನಲ್ವತ್ತು ಪರ್ಸೆಂಟ್ಗಿಂತ ಹೆಚ್ಚಿಗೆ ಇರ್ಬೇಕು. ನಲ್ವತ್ತು ಪರ್ಸೆಂಟ್ಗಿಂತ ಹೆಚ್ಚಿಗೆ ಅಂಗವೈಕಲ್ಯ ಇರ್ತಕ್ಕಂಥ ಅಭ್ಯರ್ಥಿಯನ್ನ ಮಾತ್ರ ಅಂಗವಿಕಲ ಅಂತ ಹೇಳಿ ಕನ್ಸಿಡರ್ ಮಾಡ್ಲಾಗ್ತದ. ಅವ್ರು ಮಾತ್ರ ಅಂಗವಿಕಲ ರಿಸರ್ವೇಶನ್ ತಗೊಳಕ್ ಎಲಿಜಿಬಲ್ ಇರ್ತಾರ ಸ್ನೇಹಿತರೆ. ನೆಕ್ಸ್ಟ್ ನೇಮಕಾತಿ ಹಂತಗಳ ಬಗ್ಗೆ ನೋಡೋಣ ಸ್ನೇಹಿತರೆ. ಒಟ್ಟು ಎರಡು ಎಕ್ಸಾಮ್ ಬರ್ತಾವ ಸ್ನೇಹಿತರೆ. First stage computer based test, ಆಮೇಲೆ second stage computer based test ಅಂತ ಹೇಳಿ ಎರಡು ಎಕ್ಸಾಮ್ ಬರ್ತಾವ. ಎಲ್ಲಾ ಹುದ್ದೆಯ ಅಭ್ಯರ್ಥಿಗಳ ಈ ಎರಡು ಎಕ್ಸಾಮ್ಗಳನ್ನ ಕಂಪಲ್ಸರಿ ಬರೀಲೇಬೇಕು. ಓಕೆ ರೀ. ಇನ್ನು ಇನ್ ಎಡಿಷನ್ ಆಗಿ ಏನಪ್ಪ ಅಂದ್ರೆ ಕೆಲವೊಂದು ಹುದ್ದೆಗಳಿಗೆ ಟೈಪಿಂಗ್ ಸ್ಕಿಲ್ ಟೆಸ್ಟ್ ಅಂತ ತಗೊಳ್ತಾರ, ಆಮೇಲೆ ಕೆಲವೊಂದು ಹುದ್ದೆಗಳಿಗೆ ಕಂಪ್ಯೂಟರ್ ಬೇಸ್ಡ್ ಆಪ್ಟಿಟ್ಯೂಡ್ ಟೆಸ್ಟ್ ಅಂತ ತಗೊಳ್ತಾರ. ನೆಕ್ಸ್ಟ್ ಇದ್ರ ಬಗ್ಗೆ ಡಿಸ್ಕಸ್ ಮಾಡೋಣ ಸ್ನೇಹಿತರೆ. ಮೊದಲನೇದಾಗಿ ಈ first stage computer based test ಬಗ್ಗೆ ನೋಡೋಣ ಸ್ನೇಹಿತರೆ. ಎಲ್ಲಾ ಹುದ್ದೆಗಳಿಗೆ ಕಾಮನ್ ಎಕ್ಸಾಮ್ ಸ್ನೇಹಿತರೆ ಇದು. ಒಟ್ಟು ಏನಂದ್ರೆ ನೂರು ಮಾರ್ಕ್ಸಿಂದ ಎಕ್ಸಾಮ್ ಇರ್ತದೆ. ಇದು ನೂರು ಮಾರ್ಕ್ಸಿಂದ ಪರೀಕ್ಷೆ ಇರ್ತದ. ಒಂದೂವರೆ ತಾಸು ಸಮಯಾವಕಾಶ ಇರ್ತದ. ಒಂದೂವರೆ ತಾಸು ಸಮಯಾವಕಾಶ ಇರ್ತದ. ಒಂದೂವರೆ ತಾಸಿನಾಗ ನೀವು ಎಕ್ಸಾಮ್ ಅನ್ನ ಬಿಡಿಸ್ಬೇಕು. ಜನರಲ್ ಅವೇರ್ನೆಸ್ಗೆ ಸಂಬಂಧಪಟ್ಟಂಗೆ ನಲವತ್ತು ಕ್ವಶನ್ಸ್ಗಳು, ಮ್ಯಾಥಮೆಟಿಕ್ಸ್ ಸಂಬಂಧಪಟ್ಟಂಗೆ ಮೂವತ್ತು ಕ್ವಶನ್ಸ್ಗಳು, ಜನರಲ್ ಇಂಟೆಲಿಜೆನ್ಸ್ ಅಂಡ್ ರೀಸನಿಂಗ್ ಸಂಬಂಧಪಟ್ಟಂಗೆ ಮೂವತ್ತು ಕ್ವಶನ್ಗಳು. ಈ ರೀತಿ ಪ್ರಶ್ನೆಗಳನ್ನ ಈ ಎಕ್ಸಾಮ್ನಲ್ಲಿ ಕೇಳಲಾಗ್ತದೆ. ಒಟ್ಟಾರೆಯಾಗಿ ನೂರು ಪ್ರಶ್ನೆಗಳಿರ್ತಾವ. ಪ್ರತಿಯೊಂದು ಪ್ರಶ್ನೆಗೆ ಒಂದು ಅಂಕ ಅಂತಂದ್ರೆ ನೂರು ಪ್ರಶ್ನೆಗೆ ನೂರು ಅಂಕಗಳು ಸ್ನೇಹಿತರೆ. ಆಮೇಲೆ ನೆಗೆಟಿವ್ ಮಾರ್ಕಿಂಗ್ ಇರ್ತದೆ ಸ್ನೇಹಿತರೆ. ಇದಕ್ಕೆ ಮೋಸ್ಟ್ ಇಂಪಾರ್ಟೆಂಟ್ ಇದು ಒನ್ ಥರ್ಡ್ ನೆಗೆಟಿವ್ ಮಾರ್ಕಿಂಗ್ ಇರ್ತದೆ. ಒಂದು ಪ್ರಶ್ನೆ ಇರ್ತದ, ನಾಲ್ಕು ಆಪ್ಷನ್ಸ್ ಇರ್ತಾವ, ಎ ಬಿ ಸಿ ಡಿ ಅಂತ ಹೇಳಿ ನಾಲ್ಕು ಆಪ್ಷನ್ಸ್ ಇರ್ತಾವ. ಇದ್ರೊಳಗೆ ಸರಿಯಾದ ಒಂದು ಉತ್ತರವನ್ನ ನೀವು ಟಿಕ್ ಮಾಡೋದಿರ್ತದ. ಸರಿಯಾದ ಉತ್ತರ ಟಿಕ್ ಮಾಡುವಲ್ಲಿ ತಪ್ಪು ಉತ್ತರ ಟಿಕ್ ಮಾಡಿದ್ರಿ ಅಂತ ತಿಳ್ಕೊಳ್ರಿ, ಒನ್ ಥರ್ಡ್ ಮಾರ್ಕ್ಸ್ ಡಿಡಕ್ಟ್ ಮಾಡ್ತಾರ. ಒನ್ ಥರ್ಡ್ ಮಾರ್ಕ್ಸ್ ಅಂದ್ರೆ ಎಷ್ಟ್ರಿ? ಈ ಪ್ರಶ್ನೆಗೆ ಒಂದು ಪ್ರಶ್ನೆಗೆ ಎಷ್ಟು ಅಂಕಗಳು ನಿಗದಿಪಡಿಸಲಾಗಿರ್ತದೋ ಆ ಅಂಕದ ಮೇಲೆ ಒನ್ ಥರ್ಡ್ ಮಾರ್ಕ್ಸ್ ಅನ್ನ ಡಿಡಕ್ಟ್ ಮಾಡಲಾಗ್ತದೆ. ಅಂದ್ರೆ ಒಂದು ಪ್ರಶ್ನೆಗೆ ಒಂದು ಅಂಕ ಅಂತ ನಿಗದಿಪಡಿಸಲಾಗಿರ್ತಕ್ಕಂಥದ್ದು.
ಈ ಒಂದು ಅಂಕದಾಗ ಒನ್ ಥರ್ಡ್ ಅಪ್ಪ ಅಂದ್ರೆ zero point three three marks deduct ಮಾಡ್ತಾರೆ ಸ್ನೇಹಿತರೆ. ಇನ್ ಕೇಸ್ ನೀವು ಮೂರು ಉತ್ತರ ತಪ್ಪು ಟಿಕ್ ಮಾಡಿದ್ರಿ ಅಂತ ತಿಳ್ಕೊಡ್ರಿ, ಒಂದು ಮಾರ್ಕ್ಸ್ ಡಿಡಕ್ಟ್ ಮಾಡ್ಲಾಗ್ತದೆ ಸ್ನೇಹಿತರೆ. ಈ ರೀತಿ ನೆಗೆಟಿವ್ ಅಂಕ ಇರ್ತದ. ಆಮೇಲೆ ಇದು ಎಕ್ಸಾಮ್ ಏನದಲ್ಲ ಸ್ನೇಹಿತರೆ, ಕ್ವಾಲಿಫೈಯಿಂಗ್ ನೇಚರ್ ಎಕ್ಸಾಮ್ ಸ್ನೇಹಿತರೆ. ಅದು ಈ ಎಕ್ಸಾಮ್ ಪಾಸ್ ಆದ್ರೆ ಮಾತ್ರ ನಿಮಗೆ ಎರಡನೇ ಕಂಪ್ಯೂಟರ್ ಬೇಸ್ಡ್ ಎಕ್ಸಾಮ್ ಅಲೋ ಮಾಡ್ತಾರ, ಇಲ್ಲಂದ್ರೆ ಅಲೋ ಮಾಡಂಗಿಲ್ಲ. ಈ ಎಕ್ಸಾಮ್ ಪಾಸ್ ಆಗಬೇಕಾದ್ರೆ ಮಿನಿಮಮ್ ಎಷ್ಟು ಮಾರ್ಕ್ಸ್ ತಗೊಳ್ಬೇಕಂತ ಅನ್ನೋದ್ರ ಬಗ್ಗೆ ನೋಡೋದಾದ್ರೆ, ಜನರಲ್ ಕ್ಯಾಟಗರಿ ಅಭ್ಯರ್ಥಿಗಳಿದ್ರೆ ಅಂದ್ರೆ ನಲ್ವತ್ತು ಪರ್ಸೆಂಟ್ ಅಂಕಗಳು ತಗೋಬೇಕು. ಅಂದ್ರೆ ನೂರು ಮಾರ್ಕ್ಸ್ನಾಗ ನಲ್ವತ್ತು ಪರ್ಸೆಂಟ್ ಅಂದ್ರೆ ನಲ್ವತ್ತು ಅಂಕಗಳು ತಗೊಳ್ಬೇಕು. ಇನ್ ಕೇಸ್ ನೀವು ಇ ಡಬ್ಲ್ಯೂ ಎಸ್ ಕ್ಯಾಟಗರಿ ಇದ್ರೂ ಕೂಡ ನಲವತ್ತು ಅಂಕಗಳು ತಗೋಬೇಕು. ಒ ಬಿ ಸಿ ಕ್ಯಾಟಗರಿ ಅಭ್ಯರ್ಥಿಗಳಿದ್ರೆ ಮೂವತ್ತು ಅಂಕಗಳು ತಗೋಬೇಕು. ಎಸ್ ಸಿ ಕ್ಯಾಟಗರಿ ಅಭ್ಯರ್ಥಿಗಳಿದ್ರೆ ಮೂವತ್ತು ಅಂಕಗಳು, ಎಸ್ ಟಿ ಕ್ಯಾಟಗರಿ ಅಭ್ಯರ್ಥಿಗಳಿದ್ರೆ ಇಪ್ಪತ್ತೈದು ಅಂಕಗಳು. ಈ ರೀತಿ ನೀವು ಮಾರ್ಕ್ಸ್ ತಗೊಂಡಿರಿ ಅಂತಂದ್ರೆ ನಿಮ್ಗೆ ಸೆಕೆಂಡ್ ಸ್ಟೇಜ್ ಕಂಪ್ಯೂಟರ್ ಬೇಸ್ಡ್ ಟೆಸ್ಟಿಗೆ ಏನ್ ಮಾಡ್ತಾರ, ಎಲಿಜಿಬಲ್ ಮಾಡ್ತಾರ ಸ್ನೇಹಿತರೆ. Next second stage computer based test ಬಗ್ಗೆ ನೋಡೋಣ ಸ್ನೇಹಿತರೆ. ಈ first stage computer based test ನಲ್ಲಿ ಪಾಸ್ ಆಗಿರ್ತಕ್ಕಂಥ ಅಭ್ಯರ್ಥಿಗಳನ್ನ ಮಾತ್ರ ಈ ಎರಡನೇ ಸ್ಟೇಜ್ ಸಿ ಬಿ ಟಿ ಎಕ್ಸಾಮ್ಗೆ ಅಲೋ ಮಾಡ್ತಾರ, ಎಲಿಜಿಬಲ್ ಮಾಡ್ತಾರ. ಎಷ್ಟು ಜನಕ್ಕೆ ಎಲಿಜಿಬಲ್ ಮಾಡ್ತಾರ ಅಂದ್ರೆ ಒಂದು ಹುದ್ದೆಗೆ ಹದಿನೈದು ಜನ ಅಭ್ಯರ್ಥಿಗಳಂತೆ ಈ ಸಿ ಬಿ ಟಿ ಎಕ್ಸಾಮ್ಗೆ ಎಲಿಜಿಬಲ್ ಮಾಡ್ತಾರ ಸ್ನೇಹಿತರೆ. ಇದು ಕೂಡ ಏನಪ್ಪಾ ಅಂದ್ರೆ ಮಲ್ಟಿಪಲ್ ಚಾಯ್ಸ್ ಕ್ವಶನ್ ಪ್ಯಾಟರ್ನ್ ಅನ್ನ ಹೊಂದಿರ್ತದೆ. ಮಲ್ಟಿಪಲ್ ಚಾಯ್ಸ್ ಅಂದ್ರೆ ಒಂದು ಪ್ರಶ್ನೆಗೆ ನಾಲ್ಕು ಆಪ್ಷನ್ ಇರ್ತಾವ, ಅದ್ರೊಳಗೆ ಸರಿಯಾದ ಒಂದು ಉತ್ತರವನ್ನ ಟಿಕ್ ಮಾಡೋದು ಇರ್ತದೆ. ಈ ಎಕ್ಸಾಮ್ನ ಕ್ವಶನ್ ಪೇಪರ್ ಒಟ್ಟು ನೂರ ಇಪ್ಪತ್ತು ಪ್ರಶ್ನೆಗಳನ್ನ ಒಳಗೊಂಡಿರ್ತದೆ. ಒಟ್ಟು ನೂರ ಇಪ್ಪತ್ತು ಪ್ರಶ್ನೆಗಳಿರ್ತಾವ. ಪ್ರತಿ ಪ್ರಶ್ನೆಗೆ ಒಂದು ಅಂಕ ನಿಗದಿಪಡಿಸಲಾಗಿರ್ತದೆ. ಅಂದ್ರೆ ನೂರ ಇಪ್ಪತ್ತು ಮಾರ್ಕ್ಸಿಂದ ಎಕ್ಸಾಮ್ ಸ್ನೇಹಿತರೆ. ಇದು ಒಂದೂವರೆ ತಾಸು ಸಮಯಾವಕಾಶ ಇರ್ತದೆ. ತೊಂಬತ್ತು ನಿಮಿಷ ಸಮಯಾವಕಾಶ ಅಂದ್ರೆ ಒಂದೂವರೆ ತಾಸು ಈ ಎಕ್ಸಾಮ್ದ ಟೈಮ್ ಆಗಿರ್ತಾ, ಒಂದೂವರೆ ತಾಸೊಳಗೆ ನೀವು ಬಿಡಿಸ್ಬೇಕು ಸ್ನೇಹಿತರೆ, ಈ ಒಂದು ಎಕ್ಸಾಮ್ ಅನ್ನ ಬಿಡಿಸ್ಬೇಕು. ಈ ಎಕ್ಸಾಮ್ದಲ್ಲಿ ಯಾವ ಯಾವ ವಿಷಯದ ಮೇಲೆ ಎಷ್ಟೆಷ್ಟು ಪ್ರಶ್ನೆಗಳನ್ನ ಕೇಳಲಾಗ್ತದ ಅಂತ ಅನ್ನೋದ್ರ ಬಗ್ಗೆ ನೋಡೋದಾದ್ರೆ, ಜನರಲ್ ಅವೇರ್ನೆಸ್ ಸಂಬಂಧಪಟ್ಟಂಗ ಐವತ್ತು ಪ್ರಶ್ನೆಗಳು, ಮ್ಯಾಥಮೆಟಿಕ್ಸ್ ಸಂಬಂಧಪಟ್ಟಂಗ ಮೂವತ್ತೈದು ಪ್ರಶ್ನೆಗಳು, ಜನರಲ್ ಇಂಟೆಲಿಜೆನ್ಸ್ ಅಂಡ್ ರೀಸನಿಂಗ್ ರೀಸನಿಂಗ್ ಸಂಬಂಧಪಟ್ಟಂಗ ಮೂವತ್ತೈದು ಅಂಕಗಳ ಸ್ನೇಹಿತರೆ. ಈ ರೀತಿ ಪ್ರಶ್ನೆಗಳನ್ನ ಈ ಕ್ವಶನ್ ಪೇಪರ್ ಹೊಂದಿರ್ತದ. ಓಕೆ ರೀ. ಈ ಎಕ್ಸಾಮ್ಗೂ ಕೂಡ ನೆಗೆಟಿವ್ ಅಂಕ ಇರ್ತದೆ ಸ್ನೇಹಿತರೆ, ಒನ್ ಥರ್ಡ್ ನೆಗೆಟಿವ್ ಅಂಕ ಇರ್ತದೆ. ಇವೆರಡೂ ಎಕ್ಸಾಮ್ಗಳ ಇಂಗ್ಲಿಷ್ ಮತ್ತು ಹಿಂದಿ ಭಾಷೆ ಒಳಗೆ ಇರ್ತಾವ ಸ್ನೇಹಿತರೆ. ಇಂಗ್ಲಿಷ್ ಮತ್ತು ಹಿಂದಿ ಭಾಷೆ ಒಳಗೆ ಇರ್ತಾವ. ಕನ್ನಡ ಭಾಷೆಯೊಳಗೆ ಎಕ್ಸಾಮ್ ಇರಂಗಿಲ್ಲ, ಕನ್ನಡದಲ್ಲಿ ಎಕ್ಸಾಮ್ ಇರಂಗಿಲ್ಲ ಸ್ನೇಹಿತರೆ. ಸ್ಟೇಷನ್ ಮಾಸ್ಟರ್ ಹುದ್ದೆಗಳಿಗೆ ಯಾರು ಅರ್ಜಿ ಸಲ್ಲಿಸಿರ್ತೀರಿ ಅಂಥವರಿಗೆ ಇನ್ನೂ ಒಂದು ಕಂಪ್ಯೂಟರ್ ಬೇಸ್ಡ್ ಅಪ್ಟಿಟ್ಯೂಡ್ ಟೆಸ್ಟ್ ಅಂತ ಇನ್ನೂ ಒಂದು ಎಕ್ಸಾಮ್ ತಗೊಳ್ತಾರೆ ಸ್ನೇಹಿತರೆ. ಇನ್ ಅಡಿಷನ್ ಆಗಿ ಎಕ್ಸ್ಟ್ರಾ ಇನ್ನೂ ಒಂದು ಎಕ್ಸಾಮ್ ತಗೊಳ್ತಾರ. ಈ ಎಕ್ಸಾಮ್ಗೆ ಎಲಿಜಿಬಲ್ ಆಗಬೇಕಾಗಿತ್ತು ಅಂತಂದ್ರೆ ಎರಡನೇ ಎಕ್ಸಾಮ್ ಏನಲ್ಲ, second stage C B T exam ಏನದಲ್ಲ, ಅದರಲ್ಲಿ ನಲವತ್ತೆರಡು ಮಾರ್ಕ್ಸ್ ಅನ್ನ ಗಳಿಸಿರ್ಬೇಕು. ಈ ನಲವತ್ತೆರಡು ಮಾರ್ಕ್ಸ್ ತಗೊಂಡಿರ್ತಕ್ಕಂಥ ಅಭ್ಯರ್ಥಿಗಳನ್ನ ಮಾತ್ರ ಈ ಸ್ಟೇಷನ್ ಮಾಸ್ಟರ್ ಕಂಪ್ಯೂಟರ್ ಬೇಸ್ಡ್ ಅಪ್ಟಿಟ್ಯೂಡ್ ಟೆಸ್ಟಿಗೆ ಎಲಿಜಿಬಲ್ ಮಾಡ್ತಾರ, ಇಲ್ಲಾಂದ್ರೆ ಎಲಿಜಿಬಲ್ ಮಾಡಂಗಿಲ್ಲ ಸ್ನೇಹಿತರೆ. ಯಾವುದರ ಕೆಟಗರಿಲಿ ಕೆಟಗರಿ ಗಣನೆಗೆ ತಗೊಳಂಗಿಲ್ಲ. ಒಟ್ಟು ನಲವತ್ತೆರಡು marks second stage C B T ಒಳಗೆ ತಗೊಂಡಿರಿ ಅಂತಂತಂದ್ರೆ ಈ ಕಂಪ್ಯೂಟರ್ ಬೇಸ್ಡ್ ಅಪ್ಟಿಟ್ಯೂಡ್ ಟೆಸ್ಟಿಗೆ ಎಲಿಜಿಬಲ್ ಮಾಡ್ತಾರೆ, ಇಲ್ಲಾಂದ್ರೆ ಎಲಿಜಿಬಲ್ ಮಾಡಂಗಿಲ್ಲ ಸ್ನೇಹಿತರೆ. ನೆಕ್ಸ್ಟ್ ಕೊನೆಗೆ ಏನಪ್ಪ, ಶಾರ್ಟ್ ಲಿಸ್ಟ್ ಮಾಡ್ತಾರ. ಈ ಸ್ಟೇಷನ್ ಮಾಸ್ಟರ್ ಹುದ್ದೆಗಳಿಗೆ ಯಾವ ರೀತಿ ಶಾರ್ಟ್ ಲಿಸ್ಟ್ ಮಾಡ್ಲಾಗ್ತದ ಅಂತಂದ್ರೆ ಸಿ ಬಿ ಟಿ ಎಕ್ಸಾಮ್ದೊಳಗೆ ಏನ್ ಮಾರ್ಕ್ಸ್ ತಗೊಂಡಿರ್ತೀರಲ್ಲ ಅದ್ರದ್ದು ಎಪ್ಪತ್ತು ಪರ್ಸೆಂಟ್ ಮಾರ್ಕ್ಸ್ ಈ ಶಾರ್ಟ್ ಲಿಸ್ಟ್ ಗಣನೆಗೆ ತಗೊಳ್ತಾರ. ಆಮೇಲೆ ಈಗ ಕಂಪ್ಯೂಟರ್ ಬೇಸ್ಡ್ ಅಪ್ಟಿಟ್ಯೂಡ್ ಟೆಸ್ಟ್ ಇಂದ ಕಂಪ್ಯೂಟರ್ ಬೇಸ್ಡ್ ಅಪ್ಟಿಟ್ಯೂಡ್ ಟೆಸ್ಟ್ ಏನ್ ತಗೊಂಡಿರ್ತಾರಲ್ಲ ಅದ್ರದೊಳಗಿಂದ ಮೂವತ್ತು ಪರ್ಸೆಂಟ್ ಮಾರ್ಕ್ಸ್ ಏನಂದ್ರೆ ಗಣನೆಗೆ ತಗೊಳ್ತಾರ. ಒಟ್ಟೇನಪ್ಪ ಅಂದ್ರೆ ಅತಿ ಹೆಚ್ಚು ಯಾರ್ ಅಂಕಗಳು ಯಾರು ಗಳಿಸಿರ್ತೀರಿ ಅಂತ ಅಭ್ಯರ್ಥಿಗಳನ್ನ ಸ್ಟೇಷನ್ ಮಾಸ್ಟರ್ ಅಂತ ಹೇಳಿ ನೇಮಕಾತಿ ಮಾಡಿಕೊಳ್ಳಾಗ್ತದೆ ಸ್ನೇಹಿತರೆ. ನೆಕ್ಸ್ಟ್ ಕೆಲವೊಂದು ಎಕ್ಸಾಮ್ಗಳಿಗೆ ಟೈಪಿಂಗ್ ಟೆಸ್ಟ್ ಕೂಡ ತಗೊಳ್ತಾರ ಸ್ನೇಹಿತರೆ. ಅವು ಯಾವ ಯಾವ ಎಕ್ಸಾಮ್ಗಳಿಗೆ ಟೈಪಿಂಗ್ ಟೆಸ್ಟ್ ತಗೊಳ್ತಾರ ಅಂದ್ರೆ senior clerk cum typist, junior accounts assistant cum typist ಈ ಹುದ್ದೆಗಳಿಗೆ ಟೈಪಿಂಗ್ ಸ್ಕಿಲ್ ಟೆಸ್ಟ್ ಅಂತ ತಗೊಳ್ತಾರೆ ಸ್ನೇಹಿತರೆ. ಇದು ಕ್ವಾಲಿಫೈಯಿಂಗ್ ನೇಚರ್ ಎಕ್ಸಾಮ್ ಸ್ನೇಹಿತರೆ. ಈ ಎಕ್ಸಾಮ್ ಪಾಸ್ ಮಾಡಿದ್ರೆ ಮಾತ್ರ ನಿಮಗೆ ಈ ಎರಡು ಹುದ್ದೆಗಳಿಗೆ ಈ ಎರಡು ಹುದ್ದೆಗಳಲ್ಲಿ ಯಾವ್ದು ಹುದ್ದೆಗಳಿಗೆ ನೀವು ಅರ್ಜಿ ಸಲ್ಲಿಸಿರ್ತೀರಿ ಆ ಹುದ್ದೆಗೆ ನೇಮಕಾತಿ ಮಾಡಿಕೊಳ್ಳಾಗ್ತದೆ, ಇಲ್ಲ ಇಲ್ಲಂದ್ರೆ ನೇಮಕಾತಿ ಮಾಡ್ಕೊಳ್ಳಂಗಿಲ್ಲ ಸ್ನೇಹಿತರೆ. ಈ ಎಕ್ಸಾಮ್ ಪಾಸ್ ಆಗ್ಬೇಕಾಗಿತ್ತು ಅಂದ್ರೆ ನೀವು ಇಂಗ್ಲಿಷ್ ಭಾಷೆಯಲ್ಲಿ thirty word per minute W P M ಅಂತ ಬರ್ತದೆ. ಥರ್ಟಿ ಡಬ್ಲ್ಯೂ ಪಿ ಎಂ ಅಂದ್ರೆ ಮೂವತ್ತು ಪದಗಳ ಪ್ರತಿ ನಿಮಿಷಕ್ಕೆ ಟೈಪ್ ಮಾಡ್ಬೇಕು ನೀವು. ನೆಕ್ಸ್ಟ್ ಹಿಂದಿ ಏನಪ್ಪ ಅಂದ್ರೆ twenty five W P M twenty five W P M ಅಂದ್ರೆ ಪ್ರತಿ ನಿಮಿಷಕ್ಕೆ ಇಪ್ಪತ್ತೈದು ವರ್ಡ್ಸ್ಗಳ ಟೈಪ್ ಮಾಡ್ಬೇಕು ನೀವು. ಈ ರೀತಿ ಟೈಪ್ ಮಾಡಿದ್ರಿ ಅಂತಂದ್ರೆ ಈ ಟೈಪಿಂಗ್ ಸ್ಕಿಲ್ ಟೆಸ್ಟ್ ಪಾಸ್ ಆದಂಗೆ ಸ್ನೇಹಿತರೆ. ಈ ಸೆಕೆಂಡ್ ಸ್ಟೇಜ್ ಟೆಸ್ಟ್ ನಲ್ಲಿ ಅತಿ ಹೆಚ್ಚು ಅಂಕ ಗಳಿಸಿರ್ತಕ್ಕಂಥ ಅಭ್ಯರ್ಥಿಗಳನ್ನ ಉಳಿದಿರ್ತಕ್ಕಂಥ ಹುದ್ದೆಗಳಿಗೆ ನೇಮಕಾತಿ ಮಾಡಿಕೊಳ್ಳಾಗ್ತದೆ ಸ್ನೇಹಿತರೆ. ಕನ್ಫ್ಯೂಷನ್ ಬ್ಯಾಡ್ ಅಂತ ಹೇಳಿ ಇಲ್ಲೊಂದು ಸಮರಿ ಕೊಟ್ಟರ ಸ್ನೇಹಿತರೆ ಅವರು. ಈ ಒಂದು ಸಮರಿಯನ್ನ ಇನ್ ಡಿಟೇಲ್ ಆಗಿ ನೋಡೋಣ ಸ್ನೇಹಿತರೆ. ಗೂಡ್ಸ್ ಟ್ರೈನ್ ಮ್ಯಾನೇಜರ್ ಆಮೇಲೆ chief commercial cum ticket supervisor ಈ ಎರಡು ಹುದ್ದೆಗಳಿಗೆ ಏನದಲ್ಲ ಸ್ನೇಹಿತರೆ, ಈ ಎರಡು ಹುದ್ದೆಗಳಿಗೆ second stage computer based test ಏನ್ ತಗೊಂಡಿರ್ತಾರಲ್ಲ ಅದರಲ್ಲಿ ಅತಿ ಹೆಚ್ಚು ಅಂಕ ಗಳಿಸಿರ್ತಕ್ಕಂಥ ಅಭ್ಯರ್ಥಿಗಳನ್ನ ನೇಮಕಾತಿ ಮಾಡಿಕೊಳ್ಳಾಗ್ತದೆ. Next senior clerk cum typist, junior account assistant cum typist ಈ ಹುದ್ದೆಗಳಿಗೆ ಸೆಕೆಂಡ್ ಸ್ಟೇಜ್ ಎಕ್ಸಾಮ್ ಅಲ್ದೇನೆ ಇನ್ನೂ ಒಂದು ಟೈಪಿಂಗ್ ಸ್ಕಿಲ್ ಟೆಸ್ಟ್ ಅಂತ ತಗೊಳ್ತಾರೆ. ಆಗ್ಲೇ ಹೇಳಿನಲ್ಲ, ಇಂಗ್ಲಿಷ್ ಮೂವತ್ತು ವರ್ಡ್ ಪರ್ ಮಿನಿಟಿಗೆ ಸ್ಪೀಡ್ ಒಳಗೆ ಟೈಪ್ ಮಾಡ್ಬೇಕು, ಹಿಂದಿ ಇಪ್ಪತ್ತೈದು ಪರ್ ಮಿನಿಟ್ ಒಳಗೆ ಟೈಪ್ ಮಾಡ್ಬೇಕು. ಈ ಟೈಪಿಂಗ್ ಟೆಸ್ಟ್ ಪಾಸ್ ಆದಂಗೆ ಸೆಕೆಂಡ್ ಸ್ಟೇಜ್ ಒಳಗೆ ಯಾರು ಅತಿ ಹೆಚ್ಚು ಅಂಕ ಗಳಿಸಿರ್ತೀರಿ ಅಂತ ಅಭ್ಯರ್ಥಿಗಳನ್ನ ಇಲ್ಲಿ ನೇಮಕಾತಿ ಮಾಡಿಕೊಳ್ಳಾಗ್ತದೆ. ನೆಕ್ಸ್ಟ್ ಇನ್ station master, station master separate computer based aptitude test ಅಂತ ಇನ್ನೂ ಒಂದು ಟೆಸ್ಟ್ ತಗೊಳ್ತಾರೆ.
ಈ ಟೆಸ್ಟಿಗೆ ನೀವು ಎಲಿಜಿಬಲ್ ಆಗಬೇಕಾಗಿತ್ತು ಅಂತಂದ್ರೆ ಈ second stage computer based ಟೆಸ್ಟ್ನಲ್ಲಿ minimum ನಲವತ್ತೆರಡು ಮಾರ್ಕ್ಸ್ ಅನ್ನ ತಗೊಂಡಿರ್ಬೇಕು. ಈ ನಲವತ್ತೆರಡು ಮಾರ್ಕ್ಸ್ ತಗೊಂಡ್ರೆ ಮಾತ್ರ ನಿಮಗೆ ಈ ಕಂಪ್ಯೂಟರ್ ಬೇಸ್ಡ್ ಅಪ್ಟಿಟ್ಯೂಡ್ ಟೆಸ್ಟಿಗೆ ಎಲಿಜಿಬಲ್ ಮಾಡ್ತಾರ, ಇಲ್ಲಾಂದ್ರೆ ಎಲಿಜಿಬಲ್ ಮಾಡಂಗಿಲ್ಲ. ನೆಕ್ಸ್ಟ್ ಈ ಸ್ಟೇಷನ್ ಮಾಸ್ಟರ್ ಹುದ್ದೆಗೆ ಇದಕ್ಕೆ ಯಾವ ರೀತಿ ಮೆರಿಟ್ ಲಿಸ್ಟ್ ಪ್ರಿಪೇರ್ ಮಾಡ್ಲಾಗ್ತದ ಅಂತಂದ್ರೆ second stage C B T exam ನಲ್ಲಿ ತೆಗೆದುಕೊಂಡಿರ್ತಕ್ಕಂಥ ಅಂಕಗಳಲ್ಲಿ ಎಪ್ಪತ್ತು ಪರ್ಸೆಂಟ್ ಅಂಕಗಳನ್ನ ಮೆರಿಟ್ ಲಿಸ್ಟ್ ಗಣನೆಗೆ ತಗೊಳ್ತಾರ. ನೆಕ್ಸ್ಟ್ ಈ ಕಂಪ್ಯೂಟರ್ ಬೇಸ್ಡ್ ಅಪ್ಟಿಟ್ಯೂಡ್ ನಲ್ಲಿ ತೆಗೆದುಕೊಂಡಿರ್ತಕ್ಕಂಥ ಅಂಕಗಳಲ್ಲಿ ಮೂವತ್ತು ಪರ್ಸೆಂಟ್ ಅಂಕಗಳನ್ನ ಈ ಮೆರಿಟ್ ಲಿಸ್ಟ್ ಗಣನೆಗೆ ತಗೊಳ್ತಾರ. ಎರಡು ಕೂಡಿಸಿ ಕೂಡಿಸಿದ್ರೆ ಯಾರು ಅಂಕಗಳು ಅತಿ ಹೆಚ್ಚು ಬಂದಿರ್ತಾವೋ ಅಂತ ಅಭ್ಯರ್ಥಿಗಳನ್ನ ನೇಮಕಾತಿ ಮಾಡಿಕೊಳ್ಳಾಗ್ತದೆ ಸ್ನೇಹಿತರೆ. ಬೆಂಗಳೂರು ಆರ್ ಆರ್ ಬಿದ ಅಫಿಷಿಯಲ್ ವೆಬ್ಸೈಟ್ ಸ್ನೇಹಿತರೆ, ಈ ಅಫಿಷಿಯಲ್ ವೆಬ್ಸೈಟ್ಗೆ ಹೋಗಿ ಆನ್ಲೈನ್ ಮುಖಾಂತರ ಅರ್ಜಿಯನ್ನ ಸಲ್ಲಿಸಬೇಕ್ರಿ. ನೆಕ್ಸ್ಟ್ ಬೆಂಗಳೂರು ಆರ್ ಆರ್ ಬಿ ನಲ್ಲಿ ಎಷ್ಟು ವೇಕೆನ್ಸಿಗಳು ಖಾಲಿ ಅದಾವ ಅಂತ ಅನ್ನೋದ್ರ ಬಗ್ಗೆ ನೋಡೋದಾದ್ರೆ ಒಟ್ಟಾರೆಯಾಗಿ ನಾಲ್ಕುನೂರ ತೊಂಬತ್ತಾರು ಹುದ್ದೆಗಳು ಖಾಲಿ ಇರ್ತಕ್ಕಂಥದ್ರಿ. ಬೆಂಗಳೂರು ಆರ್ ಆರ್ ಬಿ ಅಲ್ಲಿ ಒಟ್ಟು ನಾಲ್ಕುನೂರ ತೊಂಬತ್ತಾರು ಹುದ್ದೆಗಳ ಖಾಲಿ ಇರ್ತಕ್ಕಂಥದ್ದು. ಅದರಲ್ಲಿ ನೋಡ್ರಿ, chief commercial cum ticket supervisor ಐವತ್ತೊಂದು ಹುದ್ದೆಗಳು, ಸ್ಟೇಷನ್ ಮಾಸ್ಟರ್ ನೂರ ಹದಿನಾರು ಹುದ್ದೆಗಳು, ಗೂಡ್ಸ್ ಟ್ರೈನ್ ಮ್ಯಾನೇಜರ್ ಎರಡು ನೂರ ಮೂವತ್ತೇಳು ಹುದ್ದೆಗಳು, junior accounts assistant cum typist ಎಂಬತ್ತೆಂಟು ಹುದ್ದೆಗಳು, ಆಮೇಲೆ ಸೀನಿಯರ್ ಕ್ಲರ್ಕ್ ಕಮ್ ಟೈಪಿಸ್ಟ್ ನಾಲ್ಕು ಹುದ್ದೆಗಳು. ಈ ರೀತಿ ಅಂದ್ರೆ ಒಟ್ಟಾರೆಯಾಗಿ ನಾಲ್ಕುನೂರ ತೊಂಬತ್ತಾರು ಹುದ್ದೆಗಳ ಖಾಲಿ ಇರ್ತಕ್ಕಂಥದ್ದು ಸ್ನೇಹಿತರೆ. ಈ ಎಲ್ಲಾ ಹುದ್ದೆಗಳಲ್ಲಿ ಗೂಡ್ಸ್ ಟ್ರೈನ್ ಮ್ಯಾನೇಜರ್ ಹೆಚ್ಚಿಗೆ ಅದಾವ್ರಿ ಹುದ್ದೆಗಳು, ಎರಡ್ನೂರ ಮೂವತ್ತೇಳು ಹುದ್ದೆಗಳದಾವ. ಅದು ಬಿಟ್ಟರೆ ನೆಕ್ಸ್ಟ್ ಸ್ಟೇಷನ್ ಮಾಸ್ಟರ್ ನೂರ ಹದಿನಾರು ಹುದ್ದೆಗಳು ಹೆಚ್ಚಿಗೆ ಹುದ್ದೆಗಳದಾವ ಸ್ನೇಹಿತರೆ. ಆಮೇಲೆ ಯಾವ ಯಾವ ಕೆಟಗರಿಗೆ ಎಷ್ಟೆಷ್ಟು ಹುದ್ದೆಗಳು ಖಾಲಿ ಅದಾವ ಅಂತ ಇಲ್ಲಿ ಕೊಟ್ಟರ ಸ್ನೇಹಿತರೆ. ದಯಮಾಡಿ ವಿಡಿಯೋ ಪಾಸ್ ಮಾಡಿ ನೋಡ್ರಿ. ನೆಕ್ಸ್ಟ್ ಇದೆಲ್ಲ ಆದ್ಮೇಲೆ ಬಹಳ ಅಭ್ಯರ್ಥಿಗಳದ ಡೌಟ್ ಏನಂದ್ರೆ, ಸರ್ ಎಕ್ಸಾಮಿನೇಷನ್ ಸೆಂಟರ್ ಎಲ್ಲೈತಿ ಹೇಳೇ ಇಲ್ಲಲ್ಲ, ಎಕ್ಸಾಮಿನೇಷನ್ ಸೆಂಟರ್ ಇದ್ರ ಬಗ್ಗೆ ಕಮೆಂಟ್ ಮಾಡಕ್ ಸ್ಟಾರ್ಟ್ ಮಾಡ್ತಾರ. ಎಕ್ಸಾಮಿನೇಷನ್ ಸೆಂಟರ್ ಇಲ್ಲಿ ಮೆನ್ಷನ್ ಮಾಡಿಲ್ಲ ಸ್ನೇಹಿತರೆ. ಆರ್ ಆರ್ ಬಿ ಎಲ್ಲಿ ಹೇಳ್ತದ, ಆರ್ ಆರ್ ಬಿ ನಿಮಗೆ ಎಲ್ಲಿ ಅಲಾಟ್ ಮಾಡ್ತದೆ ಎಕ್ಸಾಮಿನೇಷನ್ ಸೆಂಟರ್, ಆ ಎಕ್ಸಾಮಿನೇಷನ್ ಸೆಂಟರ್ಗೆ ಹೋಗಿ ನೀವು ಎಕ್ಸಾಮ್ ಅನ್ನ ಬರಿಬೇಕು. ಓಕೆ ರೀ, ಇದಿಷ್ಟು ಆರ್ ಆರ್ ಬಿ ಯಲ್ಲಿರುವ ನಾನ್ ಟೆಕ್ನಿಕಲ್ ಹುದ್ದೆಗಳ ನೇಮಕಾತಿಗಾಗಿ ಹೊರಡಿಸಿರ್ತಕ್ಕಂಥ ಅಧಿಸೂಚನೆ ಬಗ್ಗೆ ಸಂಪೂರ್ಣವಾದಂಥ ಮಾಹಿತಿಯಾಗಿತ್ತು. ಈ ವಿಡಿಯೋ ನಿಮಗೆ ಇಷ್ಟ ಆಗಿತ್ತು ಅಂದ್ರೆ ದಯಮಾಡಿ ಲೈಕ್ ಬಟನ್ ಮೇಲೆ ಪ್ರೆಸ್ ಮಾಡಿರಿ. ಅದೇ ರೀತಿ ನಿಮ್ಮ ಫ್ರೆಂಡ್ಸ್ರಿಗೂ ಕೂಡ ಶೇರ್ ಮಾಡಿರಿ ಅಂತ ವಿನಂತಿಸಿಕೊಳ್ತಾ ಇವತ್ತಿನ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.